ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಈಗ ಪರಮ ಪವಿತ್ರವಾಗಿರುವಂತಹ ಧನುರ್ಮಾಸ ನಡೆಯುತ್ತಲಿದೆ. ಈ ಮಾಸ ಭಕ್ತಿಗೆ ಹೇಳಿ ಮಾಡಿಸಿದಂತಹ ಮಾಸ. ಅದರಲ್ಲಿಯೂ ಸ್ಥಿತಿಕರ್ತರಾದ ಭಗವಾನ್ ಮಹಾವಿಷ್ಣುವನ್ನು ಧನುರ್ಮಾಸದಲ್ಲಿ ವಿಶೇಷವಾಗಿ ಪೂಜಿಸಲಾಗುತ್ತದೆ. ಭಗವಾನ್ ಮಹಾವಿಷ್ಣು ದೇವರು ಸೃಷ್ಟಿಯ ಸಂರಕ್ಷಕರು ಹಾಗೂ ಪರಿಪಾಲಕರು. ಈ ಬ್ರಹ್ಮಾಂಡದ ರಕ್ಷಣೆಗಾಗಿ ಮಹಾವಿಷ್ಣು ದೇವರು ವಿವಿಧ ಅವತಾರಗಳಲ್ಲಿ ಭೂಮಿಯ ಮೇಲೆ ಅವತರಿಸಿದ್ದಾರೆ. ತಮ್ಮ ದಶಾವತಾರಗಳ ಮೂಲಕ ಅಧರ್ಮವನ್ನು ನಾಶಪಡಿಸಿ ಧರ್ಮವನ್ನು ಭೂಮಿಯ ಮೇಲೆ ಮರುಸ್ಥಾಪನೆ ಮಾಡಿರುವಂತಹ ಮಹಾವಿಷ್ಣು ದೇವರನ್ನು ಧನುರ್ಮಾಸದಲ್ಲಿ ವಿಶೇಷವಾಗಿ ಪೂಜಿಸಿದರೆ ಜೀವನದಲ್ಲಿ ಸಮೃದ್ಧಿಯನ್ನು ಕಾಪಾಡಿಕೊಳ್ಳಬಹುದು ಹಾಗೂ ಹಾನಿಕಾರಕ ಶಕ್ತಿಗಳಿಂದ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಬಹುದು. ಮಹಾವಿಷ್ಣು ದೇವರನ್ನು ಮೆಚ್ಚಿಸಲು ಅನೇಕ ಮಾರ್ಗೋಪಾಯಗಳಿವೆ. ಕೆಲವರು ಮಹಾವಿಷ್ಣು ದೇವರ ನೆಚ್ಚಿನ ವಸ್ತುಗಳಾದಂತಹ ತುಳಸಿ, ಶ್ರೀಗಂಧ, ಪಂಚಾಮೃತಗಳನ್ನು ಅರ್ಪಿಸಿ ಪೂಜಿಸುವ ಮೂಲಕ ಮಹಾವಿಷ್ಣು ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ. ಮತ್ತು ಕೆಲವರು ಉಪವಾಸ ವ್ರತಗಳನ್ನು ಆಚರಿಸುವ ಮೂಲಕ ಭಗವಾನ್ ಮಹಾವಿಷ್ಣು ದೇವರನ್ನು ಪೂಜಿಸುತ್ತಾರೆ. ಇವೆಲ್ಲದರ ಜೊತೆಗೆ ನಮ್ಮ ಹಿಂದೂ ಧರ್ಮ ಗ್ರಂಥಗಳಲ್ಲಿ ಕೆಲವು ಮಹಾವಿಷ್ಣು ಮಂತ್ರಗಳಿವೆ. ಈ ಮಂತ್ರಗಳು ಎಷ್ಟು ಶಕ್ತಿಯುತವಾಗಿವೆ ಎಂದರೆ ಪಠಣ ಮಾಡುವ ವ್ಯಕ್ತಿಯಲ್ಲಿ ಸಕಾರಾತ್ಮಕತೆಯನ್ನು ತುಂಬುತ್ತವೆ. ಧನುರ್ಮಾಸದಲ್ಲಿ ಮಹಾವಿಷ್ಣು ದೇವರ ಕೆಲವು ಪ್ರಭಾವಶಾಲಿ ಮಂತ್ರಗಳನ್ನು ಜಪಿಸುವುದರಿಂದ ಪಠಣ ಮಾಡುವ ವ್ಯಕ್ತಿಯನ್ನು ಅನೇಕ ತೊಂದರೆಗಳಿಂದ ರಕ್ಷಿಸುವುದಲ್ಲದೆ ಆತನ ಜೀವನದಲ್ಲಿ ಸುರಕ್ಷತೆಯನ್ನು ತಂದುಕೊಡುತ್ತವೆ. ಧನುರ್ಮಾಸದಲ್ಲಿ ಪಠಣ ಮಾಡಬಹುದಾದಂತಹ 8 ಶಕ್ತಿಯುತವಾದ ಮಹಾವಿಷ್ಣು ದೇವರ ಮಂತ್ರಗಳ ಬಗ್ಗೆ ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ನಾವಿಂದು ತಿಳಿದುಕೊಳ್ಳೋಣ. ಶುಭ ಫಲಗಳನ್ನು ಪಡೆದುಕೊಳ್ಳಲು ಈ ಮಹಾಮಂತ್ರಗಳನ್ನು ದಿನಕ್ಕೆ ಕನಿಷ್ಠ 108 ಬಾರಿ ಪಠಣ ಮಾಡಬೇಕು. ಓಂ ನಮೋ ಭಗವತೆ ವಾಸುದೇವಾಯ. ಧನುರ್ಮಾಸದಲ್ಲಿ ಪಠಿಸಬೇಕಾದಂತಹ ಮೊಟ್ಟ ಮೊದಲ ಮಂತ್ರವೇ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ದ್ವಾದಶಾಕ್ಷರದ ಮಂತ್ರ. ವಾಸುದೇವ ಎಂಬುದು ಮಹಾವಿಷ್ಣುದೇವರ ಮತ್ತೊಂದು ಹೆಸರು. ಈ ಮಂತ್ರದ ಅರ್ಥ ಎಲ್ಲರ ಹೃದಯದಲ್ಲಿ ವಾಸಿಸುವಂತಹ ಭಗವಾನ್ ಮಹಾವಿಷ್ಣು ದೇವರಿಗೆ ನಾನು ನಮಸ್ಕರಿಸುವೆ ಎಂಬುದಾಗಿದೆ. ಈ ಮಂತ್ರ ಪ್ರತಿಯೊಬ್ಬ ಮನುಷ್ಯರಲ್ಲಿಯೂ ಸಹ ದೇವರು ವಾಸಿಸುತ್ತಾರೆ ಎಂಬ ಸತ್ಯವನ್ನು ನಮಗೆ ತಿಳಿಸಿಕೊಡುತ್ತದೆ.
ಈ ಮಂತ್ರವನ್ನು ಜಪಿಸುವುದರಿಂದ ಭಕ್ತರ ಮನಸ್ಸಿನಲ್ಲಿ ಬೇರೆಲ್ಲ ಜೀವಿಗಳ ಬಗ್ಗೆ ಸಹಾನುಭೂತಿ ಭಾವನೆ ವೃದ್ಧಿಯಾಗುತ್ತದೆ. 12 ಅಕ್ಷರದ ಈ ಮಂತ್ರವನ್ನು ವಿಮೋಚನೆ ಮಂತ್ರ ಎಂದು ಸಹ ಕರೆಯಲಾಗುತ್ತದೆ. ಏಕೆಂದರೆ ಈ ಮಂತ್ರವನ್ನು ಜಪಿಸುವ ವ್ಯಕ್ತಿಯು ಜೀವನದ ಎಲ್ಲ ಕಷ್ಟಗಳಿಂದ ಮುಕ್ತಗೊಳ್ಳುತ್ತಾನೆ. ದೀರ್ಘಕಾಲದ ಕಾಯಿಲೆಗಳೂ ಸಹ ಗುಣಮುಖವಾಗುತ್ತವೆ. ಹಾಗಾಗಿ ಪ್ರತಿನಿತ್ಯ ಈ ಮಂತ್ರವನ್ನು ಕನಿಷ್ಠ 108 ಬಾರಿಯಾದರೂ ಪಠಣ ಮಾಡಬೇಕು. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಈ ಮಂತ್ರವನ್ನು ಮಹಾವಿಷ್ಣು ಗಾಯತ್ರಿ ಮಂತ್ರ ಎಂದು ಕರೆಯಲಾಗುತ್ತದೆ. ಭಗವಾನ್ ಮಹಾವಿಷ್ಣು ದೇವರ ಪರಿಣಾಮಕಾರಿ ಮಂತ್ರಗಳಲ್ಲಿ ಇದು ಪ್ರಮುಖದ್ದೆನಿಸಿಕೊಳ್ಳುತ್ತದೆ. ಈ ಮಂತ್ರದ ತಾತ್ಪರ್ಯವೆಂದರೆ, ಭಗವಾನ್ ನಾರಾಯಣರೇ, ಭಗವಾನ್ ವಾಸುದೇವರೇ, ನಿಮ್ಮನ್ನು ಧ್ಯಾನಿಸುವುದರಿಂದ ನನಗೆ ಉನ್ನತ ಬುದ್ಧಿಯನ್ನು ಅನುಗ್ರಹಿಸಿ. ಭಗವಾನ್ ಮಹಾವಿಷ್ಣುವೇ, ಅಜ್ಞಾನವನ್ನು ತೊಡೆದು ಹಾಕುವ ಮೂಲಕ ನನ್ನ ಮನಸ್ಸನ್ನು ಉಜ್ವಲಗೊಳಿಸಿ ಎನ್ನುವುದಾಗಿದೆ. ವಿಷ್ಣು ಗಾಯತ್ರಿ ಮಂತ್ರವನ್ನು ಪ್ರತಿನಿತ್ಯ ಪಠಣ ಮಾಡಿದರೆ ಅಂದುಕೊಂಡ ಕೆಲಸಗಳೆಲ್ಲ ಸರಾಗವಾಗಿ ನೆರವೇರುತ್ತವೆ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿ ಹೃದಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಈ ಮಂತ್ರವನ್ನು ವಿಷ್ಣು ಶಾಂತಾಕಾರ ಮಂತ್ರ ಎಂದು ಕರೆಯಲಾಗುತ್ತದೆ. ಈ ಮಂತ್ರದ ತಾತ್ಪರ್ಯವೆಂದರೆ, ಪ್ರಶಾಂತ ರೂಪವುಳ್ಳವರು, ಆದಿಶೇಷನ ಮೇಲೆ ವಿಶ್ರಮಿಸುವವರು, ತನ್ನ ನಾಭಿಯಲ್ಲಿ ಕಮಲವನ್ನು ಹೊಂದಿರುವವರು, ದೇವತೆಗಳ ಅಧಿಪತಿ, ಬ್ರಹ್ಮಾಂಡವನ್ನು ಕಾಪಾಡಿದವರು, ಆಕಾಶದಂತೆ ಅಪರಿಮಿತರು ಹಾಗೂ ಅನಂತರು, ಲಕ್ಷ್ಮೀಪತಿ, ಕಮಲದ ಕಣ್ಣುಗಳುಳ್ಳವರು ಹಾಗೂ ಧ್ಯಾನದಿಂದ ಯೋಗಿಗಳಿಗೆ ತಲುಪಬಲ್ಲವರು, ಎಲ್ಲ ಭಯಗಳನ್ನು ನಿವಾರಿಸುವಂಥವರು, ಸರ್ವಲೋಕಗಳ ಅಧಿಪತಿಯೂ ಆದ ಮಹಾವಿಷ್ಣು ದೇವರಿಗೆ ನಾನು ನಮಸ್ಕರಿಸುವೆ ಎನ್ನುವುದಾಗಿದೆ. ಈ ಮಂತ್ರವನ್ನು ನಿಯಮಿತವಾಗಿ ಜಪಿಸುವುದರಿಂದ ವ್ಯಕ್ತಿಯಲ್ಲಿನ ಭಯನಾಶವಾಗುತ್ತದೆ. ಆ ವ್ಯಕ್ತಿ ನಿರ್ಭಯನಾಗುತ್ತಾನೆ. ವ್ಯಕ್ತಿಯ ಜೀವನದಲ್ಲಿ ಶಾಂತಿ ಹಾಗೂ ಸಂತೋಷ ಪುನರ್ಸ್ಥಾಪನೆಗೊಳ್ಳುತ್ತವೆ. ಓಂ ನಮೋ ನಾರಾಯಣಾಯ. ಈ ಮಂತ್ರವನ್ನು ವಿಷ್ಣು ಮೂಲ ಮಂತ್ರ ಎಂದು ಕರೆಯಲಾಗುತ್ತದೆ. ಈ ಮಂತ್ರದ ತಾತ್ಪರ್ಯ, ನಾನು ಸರ್ವಶಕ್ತನಾದ ನಾರಾಯಣ ದೇವರಿಗೆ ನಮಸ್ಕರಿಸುತ್ತೇನೆ ಎಂಬುದಾಗಿದೆ. ರಕ್ಷಕರಾದ ಮಹಾವಿಷ್ಣು ದೇವರನ್ನು ಮೆಚ್ಚಿಸಲು ಅತ್ಯಂತ ಸರಳ ಮತ್ತು ಅಷ್ಟೇ ಶಕ್ತಿಯುತವಾದ ಮಂತ್ರ ಇದಾಗಿದೆ. ಈ ಮಂತ್ರವನ್ನು ನಿಯಮಿತವಾಗಿ ದಿನಕ್ಕೆ ಕನಿಷ್ಠ 108 ಬಾರಿ ಪಠಿಸುತ್ತಾ ಬಂದರೆ ವ್ಯಕ್ತಿಯ ಮರಣಾನಂತರ ಮಹಾವಿಷ್ಣು ದೇವರು ಆತನನ್ನು ತನ್ನ ವಾಸಸ್ಥಾನವಾದ ವೈಕುಂಠಕ್ಕೆ ಕರೆದುಕೊಂಡು ತೆರಳುತ್ತಾರೆ ಎಂಬ ನಂಬಿಕೆ ಇದೆ. ವೈಕುಂಠ ಪ್ರಾಪ್ತಿಗಾಗಿ ಪ್ರಾಚೀನ ಕಾಲದಿಂದಲೂ ಜನರು ಈ ಮಂತ್ರವನ್ನು ಪಠಿಸುತ್ತಾ ಬಂದಿದ್ದಾರೆ. ಕಾಯೇನ ವಾಚ ಮನಸೇಂದ್ರಿಯರ್ವ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯತಿ ಸಮರ್ಪಯಾಮಿ.
ಈ ಶ್ಲೋಕ ಭಗವದ್ಗೀತೆಯಲ್ಲಿ ಬರುತ್ತದೆ. ಈ ಮಂತ್ರದ ತಾತ್ಪರ್ಯ, ನನ್ನ ದೇಹ, ಮನಸ್ಸು, ಇಂದ್ರಿಯಗಳು ಹಾಗೂ ಬುದ್ಧಿಯಿಂದ ನಾನು ಮಾಡುವ ಎಲ್ಲ ಕ್ರಿಯೆಗಳನ್ನು ನಾನು ಶ್ರೀ ನಾರಾಯಣ ದೇವರ ಪಾದಕಮಲಗಳಿಗೆ ಅರ್ಪಿಸುತ್ತಿದ್ದೇನೆ ಎಂದರ್ಥ.
ಈ ಮಂತ್ರವನ್ನು ನಿಯಮಿತವಾಗಿ ಪಠಣ ಮಾಡುವುದರಿಂದ ಭಗವಾನ್ ಮಹಾವಿಷ್ಣು ದೇವರು ವ್ಯಕ್ತಿಯೊಬ್ಬ ಆತನ ಅರಿವಿಲ್ಲದೆ ಮಾಡಿದ ಪಾಪಕರ್ಮಗಳಿಂದ ಮತ್ತು ಪ್ರಾರಬ್ಧ ಕರ್ಮಗಳಿಂದ ವಿಮೋಚನೆಯನ್ನು ನೀಡುತ್ತಾರೆ.
ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಗರುಡಧ್ವಜ ಮಂಗಳಂ ಪುಂಡರೀಕಾಕ್ಷ ಮಂಗಳಾಯ ತನೋಹರಿ. ಈ ಮಂತ್ರವನ್ನು ವಿಷ್ಣು ಮಂಗಳ ಮಂತ್ರ ಎಂದು ಕರೆಯಲಾಗುತ್ತದೆ. ಈ ಶ್ಲೋಕದ ತಾತ್ಪರ್ಯ, ಭಗವಾನ್ ಮಹಾವಿಷ್ಣು ದೇವರಿಗೆ ಶುಭವಾಗಲಿ, ಗರುಡನನ್ನು ತನ್ನ ಧ್ವಜ ಚಿಹ್ನೆಯಾಗಿ ಹೊಂದಿದವರಿಗೆ ಶುಭವಾಗಲಿ, ಕಮಲದ ಹೂವಿನಂತಹ ಕಣ್ಣುಗಳನ್ನು ಹೊಂದಿರುವ ಭಗವಂತನಿಗೆ ಶುಭವಾಗಲಿ ಎಂಬುದಾಗಿದೆ. ಮದುವೆ, ಗೃಹ ಪ್ರವೇಶ, ಉಪನಯನ, ನಾಮಕರಣಗಳಂತಹ ಶುಭ ಕಾರ್ಯಗಳನ್ನು ಆರಂಭಿಸುವ ಮೊದಲು ಗಣೇಶ ದೇವರನ್ನು ಪೂಜಿಸಿದ ನಂತರ ಈ ಮಂತ್ರವನ್ನು ಪಠಣ ಮಾಡಲಾಗುತ್ತದೆ. ಶುಭ ಕಾರ್ಯದಲ್ಲಿ ಶುಭ ಫಲವನ್ನು ಪಡೆದುಕೊಳ್ಳಲು ಈ ಮಂತ್ರವನ್ನು ಪಠಿಸಬೇಕಾಗುತ್ತದೆ. ಈ ಮಂತ್ರವನ್ನು ಪ್ರತಿನಿತ್ಯವೂ 108 ಬಾರಿ ಪಠಣ ಮಾಡುವುದರಿಂದ ಜೀವನದಲ್ಲಿ ಹೇರಳವಾದ ಅದೃಷ್ಟವನ್ನು ಪಡೆದುಕೊಳ್ಳಬಹುದು.
ಸಶಂಖಚಕ್ರಂ ಸಕಿರೀಟಕುಂಡಲಂ ಸಪೀತವಸ್ತ್ರಂ ಸಸರೀರುಹೇಕ್ಷಣಂ ಸಹಾರ ವಕ್ಷಸ್ಥಳ ಕೌಸ್ತುಭಶ್ರಿಯಾಂ ನಮಾಮಿ ವಿಷ್ಣುಂ ಶಿರಸಾ ಚತುರ್ಭುಜಂ.
ಇದು ಸಹ ಮಹಾವಿಷ್ಣು ದೇವರ ಪ್ರಮುಖ ಮಂತ್ರಗಳಲ್ಲಿ ಒಂದೆನಿಸಿಕೊಳ್ಳುತ್ತದೆ. ಈ ಮಂತ್ರವನ್ನು ಎಲ್ಲ ವಯೋಮಾನದವರು ಪ್ರತಿನಿತ್ಯ ಪಠಣ ಮಾಡಬಹುದು. ಈ ಮಂತ್ರದ ಅರ್ಥವೆಂದರೆ, ಶಂಖಚಕ್ರ ಹಿಡಿದಿರುವ ವಜ್ರ ಕಿರೀಟ ಮಾಲೆಗಳಿಂದ ಅಲಂಕರಿಸಲ್ಪಟ್ಟ ಮಹಾವಿಷ್ಣು ದೇವರಿಗೆ ನಮಸ್ಕಾರಗಳು. ಯಾರ ಎದೆಯು ಕೌಸ್ತುಭ ರತ್ನದ ಮಾಲೆಯಿಂದ ಅಲಂಕರಿಸಲ್ಪಟ್ಟಿರುತ್ತದೆಯೋ ಅಂತಹ ಚತುರ್ಭುಜರಾದ ಮಹಾವಿಷ್ಣು ದೇವರಿಗೆ ನಾನು ತಲೆಬಾಗಿಸಿ ನಮಸ್ಕರಿಸುತ್ತಿದ್ದೇನೆ ಎನ್ನುವುದಾಗಿದೆ. ಈ ಮಂತ್ರವನ್ನು ಪಠಿಸುವುದರಿಂದ ವ್ಯಕ್ತಿಯ ಏಕಾಗ್ರತೆ ವೃದ್ಧಿಯಾಗುತ್ತದೆ, ಬುದ್ಧಿ ಚುರುಕಾಗಿ ಜೀವನದಲ್ಲಿ ಯಶಸ್ಸು ದೊರೆಯುತ್ತದೆ. ಮಕ್ಕಳು ಈ ಮಂತ್ರವನ್ನು ದಿನಕ್ಕೆ 108 ಬಾರಿಯಂತೆ ಪ್ರತಿನಿತ್ಯ ಪಠಣ ಮಾಡುತ್ತಾ ಬಂದರೆ ಬುದ್ಧಿ ಚುರುಕಾಗಿ ಓದುವುದರಲ್ಲಿ ಮುಂದೆ ಬರುತ್ತಾರೆ.
ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವದೇವ. ಈ ಶ್ಲೋಕದ ತಾತ್ಪರ್ಯ, ದೇವದೇವನೇ, ನೀನೇ ನನ್ನ ತಾಯಿ, ನೀನೇ ನನ್ನ ತಂದೆ, ನೀನೇ ನನ್ನ ಬಂಧು, ನೀನೇ ನನ್ನ ಸ್ನೇಹಿತ, ನೀನೇ ವಿದ್ಯೆ, ನೀನೇ ಸಕಲ ಸಂಪತ್ತು, ನೀನೇ ನನ್ನ ಸರ್ವಸ್ವ ಎನ್ನುವುದಾಗಿದೆ.
ಯಾವುದೇ ಒಬ್ಬ ವ್ಯಕ್ತಿ ಸಮಸ್ಯೆಯಲ್ಲಿರುವಾಗ ಅಥವಾ ಗುರು ಹಿರಿಯರ ಮತ್ತು ತಂದೆ ತಾಯಿಗಳ ಮಾರ್ಗದರ್ಶನದ ಅವಶ್ಯಕತೆ ಇರುವಾಗ ಮಹಾವಿಷ್ಣು ದೇವರನ್ನು ನೆನೆಸಿಕೊಂಡು ಈ ಸ್ತೋತ್ರವನ್ನು ಪಠಣ ಮಾಡಬೇಕು. ಈ ಸ್ತೋತ್ರವನ್ನು ಪಠಿಸುವುದರಿಂದ ವ್ಯಕ್ತಿಯ ಜೀವನದ ಕಷ್ಟದ ಸಮಯದಲ್ಲಿ ಮಹಾವಿಷ್ಣು ದೇವರು ಆ ವ್ಯಕ್ತಿಗೆ ಸೂಕ್ತ ಮಾರ್ಗದರ್ಶನವನ್ನು ನೀಡುತ್ತಾರೆ ಎಂಬ ನಂಬಿಕೆ ಇದೆ.
ಆತ್ಮೀಯ ವೀಕ್ಷಕರೇ, ಧನುರ್ಮಾಸದಲ್ಲಿ ಮಹಾವಿಷ್ಣು ದೇವರನ್ನು ಪೂಜಿಸುವ ಸಮಯದಲ್ಲಿ ಮಹಾವಿಷ್ಣು ದೇವರ ಕುರಿತಾಗಿ ನಾವು ಪಠಣ ಮಾಡಬಹುದಾದಂತಹ ವಿಶೇಷ ಮಂತ್ರಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.